ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ನಾವು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಮಾಡೆಲ್ ಕ್ವಶನ್ ಪೇಪರ್ ಒಂದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಎರಡು ಕ್ವಶನ್ ಪೇಪರ್ಸ್ ಬೇಸ್ ಮಾಡಿಕೊಂಡೆ ನಿಮಗೆ ಫೈನಲ್ ಎಕ್ಸಾಮ್ ಕ್ವಶನ್ ಪೇಪರನ್ನು ಮಾಡುವಂಥದ್ದು. ಹಾಗಾಗಿ ಚೆನ್ನಾಗಿ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಸೊ ವಿಜ್ಞಾನಕ್ಕೆ ಬಂದರೆ ನಮಗೆ ಮೂರು ಭಾಗಗಳಿರ್ತವೆ, ಭಾಗ ಎ, ಭಾಗ ಬಿ, ಭಾಗ ಸಿ. ಸೊ ಈ ವಿಡಿಯೋದಲ್ಲಿ ಭಾಗ ಎ ಮತ್ತು ಭಾಗ ಬಿನಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಭಾಗ ಎ ಭೌತವಿಜ್ಞಾನ. ಫಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಬರೆಯಿರಿ. ಸೊ ಇಲ್ಲಿ ನೀವು ಅದರ ಲೆಟರ್ಸ್ ಜೊತೆಗೇನೆ ನೀವು ಆನ್ಸರನ್ನು ಮಾಡ್ತಾ ಹೋಗಬೇಕಾಗುತ್ತೆ ಮಕ್ಕಳ. ಫಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ನಿಮ್ನ ಮಸೂರದ ಒಂದು ಗುಣ. ಸೊ ಇಲ್ಲಿ ನಿಮ್ನ ಮಸೂರದ ಒಂದು ಗುಣ ಕೇಳಿದ್ದಾರೆ. ಸೊ ಇಲ್ಲಿ ಅಂಚುಗಳು ತೆಳುವಾಗಿದ್ದು ಮಧ್ಯದಲ್ಲಿ ದಪ್ಪದಾಗಿರ್ತದೆ, ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸ್ತದೆ, ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬ ಉಂಟು ಮಾಡುತ್ತದೆ, ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸ್ತದೆ. ಸೊ ಇಲ್ಲಿ ನಮಗೆ ಅರ್ಥ ಮಾಡ್ಕೊಳ್ಳಿ ಮಕ್ಕಳು, ಅವ್ರು ಕೇಳಿರೋದು ನಿಮ್ನ ಮಸೂರ. ಸೊ ನಿಮಗೆ ನಿಮ್ನ ಮಸೂರಕ್ಕೂ ದರ್ಪಣಕ್ಕೂ ವ್ಯತ್ಯಾಸ ಇದೆ ಮಕ್ಕಳ. ನಿಮ್ನ ಮಸೂರ ಏನ್ ಮಾಡ್ತದೆ ಅಂದ್ರೆ ಬೆಳಕಿನ ಕಿರಣಗಳನ್ನ ವಿಕೇಂದ್ರೀಕರಿಸ್ತದೆ, ಅರ್ಥ ಆಗ್ತಾ ಇದೆಯಾ? ಆದ್ರೆ ನಿಮ್ನ ಮಸೂರ ಏನ್ ಮಾ ನಿಮ್ನ ದರ್ಪಣ ಏನ್ ಮಾಡುತ್ತೆ ಅಂದ್ರೆ ಬೆಳಕಿನ ಕಿರಣಗಳನ್ನ ಕೇಂದ್ರೀಕರಿಸ್ತದೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ನ ಮಸೂರ ಯಾವಾಗಲೂ ಬೆಳಕಿನ ಕಿರಣಗಳನ್ನ ವಿಕೇಂದ್ರೀಕರಿಸ್ತದೆ. ಹಾಗಾಗಿ option B is the right answer. ಎರಡನೇ ಪ್ರಶ್ನೆ, ವಯಸ್ಸಾದವರಿಗೆ ಕೆಲವೊಮ್ಮೆ ಕಣ್ಣಿನ ಸ್ಫಟಿಕ ಮಸೂರವು ಹಾಲಿನಂತೆ ಬೆಳ್ಳಗೆ ಹಾಗೂ ಮೋಡ ಕವಿದಂತೆ ಆಗ್ತದೆ. ಈ ಸ್ಥಿತಿಯನ್ನ ಏನಂತೇಳಿ ಕರೀತಾರೆ? ಹೈಪರ್ಮೆಟ್ರೋಫಿಯಾ, ಮಯೋಫಿಯಾ, ಪ್ರಿಸ್ಬಯೋಫಿಯಾ, ಕ್ಯಾಟ್ರಾಕ್ಟ್. ಸೊ ಇದನ್ನು ನಾವು ಕ್ಯಾಟ್ರಾಕ್ಟ್ ಅಂತ ಹೇಳಿ ಕರಿತೀವಿ. ಹಾಗಾಗಿ option D is the right answer. ಮೂರನೇ ಪ್ರಶ್ನೆ, ಫ್ಲೆಮಿಂಗನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಸೂಚಿಸುವುದು. ಸೊ ಫ್ಲೆಮಿಂಗನ ಎಡಗೈ ನಿಯಮದಲ್ಲಿ ನೀವು ತೆಗೆದುಕೊಂಡಾಗ ಮಧ್ಯದ ಬೆರಳು ವಿದ್ಯುತ್ ಪ್ರವಾಹವನ್ನ ಸೂಚಿಸ್ತದೆ. ಹಾಗಾಗಿ ಕೊಟ್ಟಿರೋ ಈ ನಾಲ್ಕು ಆಪ್ಷನ್ ಅಲ್ಲಿ ಆಪ್ಷನ್ ಎ ವಿದ್ಯುತ್ ಪ್ರವಾಹ ಸರಿಯಾದಂತಹ ಉತ್ತರ. ಓಕೆನಾ? ನೆಕ್ಸ್ಟ್ ಸೆಕೆಂಡ್ ಮೇನ್ಗೆ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕನೇ ಪ್ರಶ್ನೆ, ಒಂದು ಗೋಲೀಯ ದರ್ಪಣದ ಸಂಗಮ ದೂರವು ಇಪ್ಪತ್ತೈದು ಸೆಂಟಿಮೀಟರ್ ಆದರೆ ಅದರ ವಕ್ರತಾ ತ್ರಿಜ್ಯವನ್ನ ಕಂಡುಹಿಡಿಯಿರಿ. ಸೊ ನಮಗೆ ಮಕ್ಕಳ ವಕ್ರತಾ ತ್ರಿಜ್ಯ ಮತ್ತೆ ಸಂಗಮ ದೂರಕ್ಕೂ ಒಂದು ರಿಲೇಶನ್ಶಿಪ್ ಸಂಬಂಧ ಗೊತ್ತಿದೆ, R is equals to two F. So ಇಲ್ಲಿ ಎಫ್ ಅನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ R is equal to two into F, two into twenty five ಮಾಡಿದ್ರೆ will get fifty centimetre. ಹಾಗಾಗಿ ಆರ್ ವಕ್ರತಾ ತ್ರಿಜ್ಯ ಏನಾಗಿರುತ್ತೆ, ಐವತ್ತು ಸೆಂಟಿಮೀಟರ್ ಆಗಿರುತ್ತೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ಸರಣಿಯಲ್ಲಿ ಜೋಡಿಸಿರುವ ಎರಡು ವಿದ್ಯುತ್ ಕೋಶಗಳ ಚಿಹ್ನೆಯ ಚಿತ್ರವನ್ನ ಬರೆಯಿರಿ. ಸೊ ಚಿತ್ರವನ್ನ ಕೇಳಿದರೆ ಸೊ ಇಲ್ಲಿ ಸರಳ ಇದರಲ್ಲಿ ಸರಣಿಯಲ್ಲಿ ಜೋಡಿಸಿರ್ಬೇಕು, ಹಾಗಾಗಿ ಇದು ಸರಿಯಾದಂತಹ ಚಿತ್ರ. ಸೊ ಇದನ್ನ ನಾವು ಸರಿಯಾಗಿ ಚಿಹ್ನೆಯನ್ನ ಬಿಡಿಸೋಕೆ ಅಭ್ಯಾಸವನ್ನ ಮಾಡ್ಕೊಂಡಿರಿ ಮಕ್ಕಳ. ಸೊ ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎರಡು ಪ್ರಶ್ನೆಗಳಿದಾವೆ. ಆರನೆಯ ಪ್ರಶ್ನೆ, ಬೇರೆ ಬೇರೆ ದೂರದಲ್ಲಿರುವ ವಸ್ತುಗಳನ್ನ ನೋಡಲು ನಮ್ಮ ಕಣ್ಣು ಹೇಗೆ ಹೊಂದಾಣಿಕೆಯನ್ನ ಮಾಡಿಕೊಳ್ಳುತ್ತದೆ? ಸೊ ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟು ನಕ್ಷತ್ರಗಳು ಮಿನುಗಿದಂತೆ ಕಾಣಿಸುತ್ತವೆ ಏಕೆ ಕೇಳಿದ್ದಾರೆ. ಸೊ ಬೇರೆ ಬೇರೆ ದೂರದಲ್ಲಿರುವಂತಹ ಇದನ್ನ ಸ ಸಂಗಮ ದೂರಗಳನ್ನ ಹೊಂದಾಣಿಕೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಕಣ್ಣಿನಲ್ಲಿ ಸೀಲಿಯರಿನ ಸ್ನಾಯುಗಳು ವಿಶ್ರಾಂತಗೊಂಡಾಗ ಮಸೂರದ ವಕ್ರತೆ ಕಡಿಮೆಯಾಗಿ ಅದು ತೆಳ್ಳಗಾಗ್ತದೆ ಮತ್ತು ಸಂಗಮ ದೂರ ಹೆಚ್ಚಾಗ್ತದೆ. ಇದರಿಂದ ದೂರದ ವಸ್ತುಗಳೇನಾಗುತ್ತೆ ಸ್ಪಷ್ಟವಾಗಿ ನೋಡಬಹುದು. ಅದೇ ರೀತಿ ಕಣ್ಣಿನ ಸೀಲಿಯರಿ ನರಗಳು ಕುಗ್ಗಿದಾಗ ಮಸೂರದ ವಕ್ರತೆ ಹೆಚ್ಚಾಗಿ ಅದು ದಪ್ಪವಾಗ್ತದೆ ಮತ್ತು ಕಣ್ಣಿನ ಸಂಗಮ ದೂರ ಕಡಿಮೆ ಆಗ್ತದೆ. ಇದರಿಂದ ಹತ್ತಿರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಬಹುದು. ಈ ರೀತಿ ಅದು ಹೊಂದಾಣಿಕೆಯನ್ನ ಮಾಡಿಕೊಳ್ಳುತ್ತೆ. ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನ ಕೇಳಿದರೆ ನಕ್ಷತ್ರಗಳು ಯಾವ ರೀತಿ ಮಿಲುಕ್ತವೆ ಅಂತ. ನಕ್ಷತ್ರಗಳ ಮಿನುಗುವಿಕೆಯು ವಾಯುಮಂಡಲದಲ್ಲಿ ನಕ್ಷತ್ರಗಳ ಬೆಳಕಿನ ವಕ್ರೀಭವನದಿಂದ ಉಂಟಾಗ್ತದೆ. ಮತ್ತೆ ನಕ್ಷತ್ರಗಳ ಬೆಳಕು ಭೂಮಿಯ ವಾಯುಮಂಡಲವನ್ನ ಪ್ರವೇಶಿಸಿ ಸತತವಾಗಿ ವಕ್ರೀಭವನ ಹೊಂದುತ್ತವೆ. ಸೊ ವಕ್ರೀಭವನದ ಸೂಚ್ಯಾಂಕವು ಬದಲಾಗುತ್ತಿರುವುದರಿಂದ ಹೀಗೆ ಉಂಟಾಗ್ತದೆ. ಮತ್ತು ವಾಯುಮಂಡಲವು ನಕ್ಷತ್ರದ ಬೆಳಕನ್ನ ಲಂಬದ ಕಡೆಗೆ ಬಾಗಿಸೋದ್ರಿಂದ ನಕ್ಷತ್ರದ ತೋರಿಕೆಯ ಸ್ಥಾನವು ಅದರ ನೈಜ ಸ್ಥಾನಕ್ಕಿಂತ ಸ್ವಲ್ಪ ಬೇರೆಯಾಗಿರ್ತದೆ. ಸೊ ಈ ರೀತಿಯಾಗಿ ನಕ್ಷತ್ರಗಳು ಮಿನುಗಿದಂತೆ ನಮಗೆ ಕಾಣಿಸ್ತದೆ. ಏಳನೇ ಪ್ರಶ್ನೆ, ಸೊಲೆನಾಯ್ಡ್ ಎಂದರೇನು? ಇದನ್ನು ಒಂದು ವಿದ್ಯುತ್ ಕಾಂತವನ್ನಾಗಿ ಹೇಗೆ ಪರಿವರ್ತಿಸಬಹುದು ಅಂತೇಳಿ ಕೇಳಿದರೆ, ಸೊಲೆನಾಯ್ಡ್ ಅಂತ ಹೇಳಿದ್ರೆ ಅವಾಹಕ ಹೊದಿಕೆ ಇರುವಂತಹ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನ ಹೊತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರವನ್ನ ಸೊಲೆನಾಯ್ಡ್ ಅಂತ ಹೇಳಿ ಕರಿತೀವಿ ಮಕ್ಕಳ. ಪ್ರಶ್ನೆಯನ್ನು ಮುಂದುವರೆದು ಕೇಳಿದರೆ ಅದನ್ನ ನೀವು ಯಾವ ರೀತಿ ವಿದ್ಯುತ್ ಕಾಂತವನ್ನಾಗಿ ಪರಿವರ್ತಿಸ್ತೀರಾ ಅಂತ ಹೇಳಿ. ಸೊ ಹೆಚ್ಚು ಕಾಂತಕ್ಷೇತ್ರ ಹೊಂದಿರುವಂತಹ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಒಂದು ಕಾಂತೀಯ ವಸ್ತುವಾದ ಮೆದು ಕಬ್ಬಿಣದ ತುಂಡನ್ನು ಇರಿಸಿ ಕಾಂತವನ್ನಾಗಿಸಲು ಉಪಯೋಗಿಸಬಹುದು. ಈ ರೀತಿ ಉಂಟಾದ ಕಾಂತವನ್ನ ವಿದ್ಯುತ್ ಕಾಂತ ಅಂತ ಹೇಳಿ ಹೇಳ್ತಾರೆ.
ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ಎಂಟನೆಯ ಪ್ರಶ್ನೆ, ಬಿಳಿಯ ಬಣ್ಣದ ರೋಹಿತದ ಪುನರ್ ಸಂರಚನೆಯನ್ನು ತೋರಿಸುವ ಚಿತ್ರವನ್ನ ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ತುಂಬಾನೇ ಈಸಿ. ಸೊ ಚಿತ್ರ ಟೆಕ್ಸ್ಟ್ ಬುಕ್ಕಲ್ಲಿದೆ, ನೀವು ಅದನ್ನು ನೋಡಿ ಬರ್ತ್ಕೊಂತೀರಾ ಅಂತ ಹೇಳಿ ನಾನು ಚಿತ್ರವನ್ನ ಕೊಟ್ಟಿಲ್ಲ. ಒಂಬತ್ತನೇ ಪ್ರಶ್ನೆ, ಓಮ್ನ ನಿಯಮವನ್ನು ನಿರೂಪಿಸಿ ಮತ್ತು ಒಂದು ವಿದ್ಯುತ್ ಮಂಡಲದಲ್ಲಿ ಆಮೀಟರ್ ಮತ್ತು ವೋಲ್ಟಾಮೀಟರ್ಗಳನ್ನು ಹೇಗೆ ಸಂಪರ್ಕಿಸಬಹುದು, ಈ ಉಪಕರಣಗಳನ್ನು ವಿದ್ಯುತ್ ಮಂಡಲದಲ್ಲಿ ಹೇಗೆ ಜೋಡಿಸಬೇಕು? ಸೊ ಫಸ್ಟ್ ಓಮ್ನ ನಿಯಮವನ್ನು ನಾವು ತಿಳ್ಕೊಳ್ಳೋಣ. ಸ್ಥಿರ ತಾಪಮಾನದಲ್ಲಿ ಲೋಹದ ತಂತಿಯ ನಡುವಿನ ವಿಭವಾಂತರವು ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರ್ತದೆ. V is equals to I R. ಅರ್ಥ ಆಗ್ತಾ ಇದೆಯಾ? V is equals to I R. So V so ಓಮ್ನ ನಿಯಮ ವೆರಿ ಇಂಪಾರ್ಟೆಂಟ್. ಮತ್ತೆ ರೋಧ ಅವಲಂಬಿಸಿರುವ ಅಂಶಗಳು ಅದನ್ನು ಸಹ ಗಮನದಲ್ಲಿಟ್ಕೊಂಡಿರಿ. ಇಲ್ಲಿ ನಮಗೆ ಆಮೀಟರ್ ಮತ್ತೆ ವೋಲ್ಟಾಮೀಟರ್ಗಳ ಯಾವ ರೀತಿ ಜೋಡಿಸ್ತಾರೆ ಅದನ್ನು ಸಹ ಅಲ್ಲಿ ಕೇಳಿದ್ದಾರೆ. ಮತ್ತೆ ಅದರ ಅವಶ್ಯಕತೆ ಏನು, ಏನಕ್ಕೆ ಅದನ್ನ ಬಳಸ್ತಾ ಇದ್ದಾರೆ ಅಂತ ಕೇಳಿದ್ದಾರೆ. ಸೊ ವಿದ್ಯುತ್ ಮಂಡಲದಲ್ಲಿ ಆಮೀಟರನ್ನ ಸರಣಿ ಕ್ರಮದಲ್ಲಿ ಮತ್ತು ವೋಲ್ಟಾಮೀಟರನ್ನ ಸಮಾಂತರ ಕ್ರಮದಲ್ಲಿ ಜೋಡಿಸಿರ್ತಾರೆ. ಆಮೀಟರನ್ನ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ದರವನ್ನ ಅಳೆಯಲು ಜೋಡಿಸಿರ್ತಾರೆ. ಮತ್ತೆ ಅದೇ ರೀತಿ ವೋಲ್ಟಾಮೀಟರನ್ನ ವಿಭವಾಂತರವನ್ನ ಅಳೆಯಲು ಬಳಸಿ ಜೋಡಿಸಿರ್ತಾರೆ. ಸೊ ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನು ಅವರು ಕೇಳಿದರೆ, ಜೌಲ್ನ ಉಷ್ಣೋತ್ಪಾದನಾ ನಿಯಮವನ್ನ ನಿರೂಪಿಸಿ, ಮಂಡಲದಲ್ಲಿ ಫ್ಯೂಸ್ ಅನ್ನ ಹೇಗೆ ಜೋಡಿಸಬೇಕು, ಮಂಡಲದಲ್ಲಿ ಫ್ಯೂಸ್ ಹೇಗೆ ಕಾರ್ಯವನ್ನ ಮಾಡುತ್ತದೆ. ಸೊ ಜೌಲ್ನ ಉಷ್ಣೋತ್ಪಾದನಾ ನಿಯಮ H is equals to I square R T. So ಅದನ್ನು ನೀವು ಎಕ್ಸ್ಪ್ಲೇನ್ ಮಾಡಿ ಬರಿಬೇಕು. ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣವು ಕೊಟ್ಟಿರುವ ರೋಧದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿಯೂ, ಕೊಟ್ಟಿರುವ ವಿದ್ಯುತ್ ಪ್ರವಾಹಕ್ಕೆ ರೋಧವು ನೇರ ಅನುಪಾತದಲ್ಲಿಯೂ ಇರುತ್ತದೆ. ಅದೇ ರೀತಿ ರೋಧಕದ ಮೂಲಕ ವಿದ್ಯುತ್ ಪ್ರವಾಹದ ಹರಿಯುವ ಕಾಲಕ್ಕೆ ನೇರ ಅನುಪಾತದಲ್ಲಿಯೂ ಇರ್ತದೆ. So H is equals to I square R T. So ಆಮೇಲೆ ಕೇಳಿದರೆ ಫ್ಯೂಸನ್ನು ಯಾವ ರೀತಿ ಜೋಡಿಸಿರ್ತಾರೆ ಮತ್ತು ಅದರ ಕಾರ್ಯವೇನು ಅಂತ. ಸೊ ಮಂಡಲದಲ್ಲಿ ಫ್ಯೂಸನ್ನು ಯಾವಾಗಲೂ ಸರಣಿಯಲ್ಲೇ ಜೋಡಿಸಿರ್ತಾರೆ. ಮತ್ತು ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ವಿದ್ಯುತ್ ಪ್ರವಾಹವು ಮಂಡಲದ ಮೂಲಕ ಪ್ರವಹಿಸಿದಾಗ ಫ್ಯೂಸ್ ತಂತಿಯ ತಾಪ ಹೆಚ್ಚಾಗಿ ಕರಗಿ ಹೋಗ್ತದೆ ಮತ್ತು ಮಂಡಲದ ಕಡಿತವಾಗ್ತದೆ. ಹಾಗಾಗಿ ಫ್ಯೂಸನ್ನು ನಾವು ಮಂಡಲದಲ್ಲಿ ಬಳಸ್ತೀವಿ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ದಿಕ್ಸೂಚಿಯನ್ನು ಉಪಯೋಗಿಸಿಕೊಂಡು ಒಂದು ದಂಡಕಾಂತದ ಸುತ್ತಲೂ ನೀವು ಹೇಗೆ ಕಾಂತೀಯ ಬಲರೇಖೆಗಳನ್ನು ಎಳೆಯುವಿರಿ? ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಹೇಗೆ? ಯಾವ ರೀತಿ ನೀವು ಕಾಂತವನ್ನು ಬಳಸಿಕೊಂಡು ಕಾಂತೀಯ ರೇಖೆಗಳನ್ನ ರಚಿಸ್ತೀರಾ ಅಂತ ಕೇಳಿದ್ದಾರೆ ಮಕ್ಕಳ. ಸೊ ಒಂದು ಡ್ರಾಯಿಂಗ್ ಹಲಗೆಯ ಮೇಲೆ ಬಿಳಿ ಹಾಳೆಯನ್ನು ಅಳವಡಿಸಿ ಅದರ ಮೇಲೆ ದಂಡಕಾಂತವನ್ನಿರಿಸಿ ದಂಡಕಾಂತದ ಸುತ್ತಲಿನ ಸೀಮಾರೇಖೆಯನ್ನು ಗುರುತು ಮಾಡಿಕೊಳ್ಬೇಕು. ತದನಂತರ ದಂಡಕಾಂತದ ಉತ್ತರ ಧ್ರುವದ ಬಳಿ ದಿಕ್ಸೂಚಿಯನ್ನಿರಿಸಿ ದಿಕ್ಸೂಚಿಯ ದಕ್ಷಿಣ ಧ್ರುವವು ದಂಡಕಾಂತದ ಉತ್ತರದ ಧ್ರುವದ ಕಡೆಗೆ ತಿರುಗ್ತದೆ. ದಿಕ್ಸೂಚಿಯ ಉತ್ತರ ಧ್ರುವವು ದಂಡಕಾಂತದ ಉತ್ತರ ಧ್ರುವದಿಂದ ದೂರಕ್ಕೆ ನಿರ್ದೇಶಿತವಾಗ್ತದೆ. ಈಗ ದಿಕ್ಸೂಚಿಯು ಎರಡೂ ಸ್ಥಾನವನ್ನು ಗುರುತು ಮಾಡಿ. ದಿಕ್ಸೂಚಿಯ ಉತ್ತರ ಧ್ರುವವು ಮೊದಲು ಆಕ್ರಮಿಸಿದ್ದ ಸ್ಥಾನವನ್ನು ದಕ್ಷಿಣ ಧ್ರುವವು ಆಕ್ರಮಿಸುವಂತೆ ದಿಕ್ಸೂಚಿಯನ್ನು ಚಲಿಸಿ. ಇದೇ ರೀತಿ ದಿಕ್ಸೂಚಿಯನ್ನು ದಂಡಕಾಂತದ ದಕ್ಷಿಣ ಧ್ರುವ ತಲುಪುವವರೆಗೂ ಹಂತ ಹಂತವಾಗಿ ದಿಕ್ಸೂಚಿಯ ಸಹಾಯದಿಂದ ಚಲಿಸುವುದನ್ನು ಮುಂದುವರಿಸಿ. ಗುರುತು ಮಾಡಿದ ಬಿಂದುಗಳನ್ನು ಒಂದು ನಯವಾದ ವಕ್ರರೇಖೆಯಿಂದ ಸೇರಿಸಿ. ಇದು ಒಂದು ಕಾಂತೀಯ ಬಲರೇಖೆಯನ್ನು ಪ್ರತಿನಿಧಿಸ್ತದೆ. ಮತ್ತು ಅದರಲ್ಲೇ ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ ಮಕ್ಕಳೇ, ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ. ಯಾಕೆಂತ ಹೇಳಿದ್ರೆ ಒಂದು ವೇಳೆ ಛೇದಿಸಿದರೆ ಆ ಛೇದಿಸುವ ಬಿಂದುವಿನಲ್ಲಿಯೇ ದಿಕ್ಸೂಚಿಯ ಸೂಜಿಯು ಎರಡೂ ದಿಕ್ಕುಗಳನ್ನು ನಿರ್ದೇಶಿಸ್ತದೆ. ಹಾಗಾಗಿ ಇದು ಸಂಭವನೀಯವಲ್ಲ. ಸೊ ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನ ಕೇಳಿದರೆ, ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಮತ್ತು ಹ್ರಸ್ವ ಮಂಡಲ ಉಂಟಾಗಲು ಕಾರಣವೇನು? ಗೃಹ ಮಣ್ ವಿದ್ಯುತ್ ಮಂಡಲದಲ್ಲಿ ಭೂ ಸಂಪರ್ಕ ತಂತಿಯ ಕಾರ್ಯವೇನು? ಸೊ ಹ್ರಸ್ವ ಮಂಡಲ ಉಂಟಾಗಲು ಕಾರಣ ಏನಪ್ಪಾ ಅಂದ್ರೆ, ಸಜೀವ ಮತ್ತು ತಟಸ್ಥ ತಂತಿಗಳು ನೇರ ಸಂಪರ್ಕಕ್ಕೆ ಬಂದಾಗ ಮಂಡಲದಲ್ಲಿ ಹಠಾತ್ತಾಗಿ ವಿದ್ಯುತ್ ಪ್ರವಾಹ ಹೆಚ್ಚಾಗ್ತದೆ. ಅದನ್ನೇ ಹ್ರಸ್ವ ಮಂಡಲ, ಶಾರ್ಟ್ ಸರ್ಕ್ಯೂಟ್ ಅಂತ ಹೇಳಿ ಕರೆಯೋದು. ಓವರ್ಲೋಡ್ ಯಾಕೆ ಉಂಟಾಗ್ತದೆ ಅಂದ್ರೆ, ಸಜೀವ ತಂತಿ ಮತ್ತು ತಟಸ್ಥ ತಂತಿ ನೇರ ಸಂಪರ್ಕಕ್ಕೆ ಬಂದಾಗ ಒಂದೇ ಸಾಕೆಟ್ಗೆ ಅನೇಕ ಉಪಕರಣಗಳ ಉಪಕರಣಗಳನ್ನು ಜೋಡಿಸಿರುವುದರಿಂದ ಮತ್ತೆ ನಿಗದಿತಕ್ಕಿಂತ ಹೆಚ್ಚಿನ ವಿಭವಾಂತರ ಉಂಟಾದಾಗ ಅಲ್ಲಿ ಓವರ್ಲೋಡ್ ಉಂಟಾಗ್ತದೆ. ಸೊ ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಅದರಲ್ಲೇ ಇದೆ, ಗೃಹ ವಿದ್ಯುತ್ ಮಂಡಲಗಳಲ್ಲಿ ಭೂ ಸಂಪರ್ಕ ತಂತಿಯ ಕಾರ್ಯವೇನು? ಸೊ ಇದು ವಾಹಕದಲ್ಲಿನ ಅಧಿಕ ವಿಭವಾಂತರವನ್ನು ನಿಯಂತ್ರಿಸಲು ಲೋಹದ ಮೇಲ್ಮೈ ಹೊಂದಿರುವ ಉಪಕರಣಕ್ಕೆ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆಯುಂಟಾದಲ್ಲಿ ಅದರ ವಿಭವಾಂತರವನ್ನು ಭೂಮಿಯ ವಿಭವಾಂತರಕ್ಕೆ ಸಮನಾಗಿಸ್ತದೆ ಮತ್ತು ಇದರಿಂದ ಬಳಕೆದಾರರಿಗೆ ತೀವ್ರ ವಿದ್ಯುತ್ ಆಘಾತ ಆಗೋದಿಲ್ಲ. ನೆಕ್ಸ್ಟ್ ಫಿಫ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಾಲ್ಕು ಅಂಕಕ್ಕೆ ಒಂದೇ ಪ್ರಶ್ನೆ ಇದೆ ಮಕ್ಕಳ. ಹನ್ನೊಂದನೇ ಪ್ರಶ್ನೆ ಎ, ಉದ್ದ ಎಲ್ ಮತ್ತು ಅಡ್ಡ ಕೊಯ್ದ ವಿಸ್ತೀರ್ಣ ಎ ಅನ್ನು ಹೊಂದಿರುವ ವಾಹಕ ತಂತಿಯ ರೋಧವು ನಾಲ್ಕು ಓಂ ಆಗಿದೆ. ಅದೇ ರೀತಿ ಇನ್ನೊಂದು ವಾಹಕ ತಂತಿಯ ಉದ್ದ ಎಲ್ ಬೈ ಟು ಮತ್ತು ಅದರ ಅಡ್ಡ ಕೊಯ್ದ ವಿಸ್ತೀರ್ಣ ಟು ಎ ಆದಾಗ ಅದರ ರೋಧವನ್ನು ಕಂಡುಹಿಡಿಯಿರಿ. ಉದ್ದ ಎಲ್ ಎಲ್ ಒನ್ ಕೊಟ್ಟಿದ್ದಾರೆ ಎಲ್, ಅಡ್ಡ ಕೊಯ್ದು ಎ ಒನ್ ಕೊಟ್ಟಿದ್ದಾರೆ ಎ, ಸೊ ರೋಧ ಆರ್ ಒನ್ ಕೊಟ್ಟಿದ್ದಾರೆ ಫೋರ್ ಓಮ್. ಸೊ ಹಾಗಾಗಿ ನಮಗೆ ಗೊತ್ತಿದೆ ಮಕ್ಕಳ, rho is equal to R one by A one R into A one by L one. So ಹಾಗಾಗಿ four into A by L ಆಗುತ್ತೆ. ಅಲ್ಲಿಗೆ rho is equal to four A by L ಆಯಿತು. ಅದೇ ರೀತಿ ಎಲ್ ಟು ಕೊಟ್ಟಿದ್ದಾರೆ L by two, A two ಏನಿದೆ ಟೂ ಆ್ಯಮ್ಸ್ ಇದೆ. ಸೊ ಆರ್ ಟು ಅನ್ನು ಕಂಡುಹಿಡಿಬೇಕು. ಹಾಗಾಗಿ R two is equal to rho into L two by A two. L two ಅಂತ ಹೇಳಿದ್ರೆ ಎಲ್ ಬೈ ಟೂ ಆಗುತ್ತೆ. ಅದೇ ರೀತಿ ರೋ ಅಂತ ಹೇಳಿದ್ರೆ ಫೋರ್ ಎ ಬೈ ಎಲ್ ಆಗುತ್ತೆ. ಸೊ ಎ ಟು ಅಂತ ಹೇಳಿದ್ರೆ ಟೂ ಎ ಆಗುತ್ತೆ. ಸೊ ಹಾಗಾಗಿ A A cancel, two one za two two za, so L L cancel. So ಹಾಗಾಗಿ ಉಳಿಯೋಂಥದ್ದು ನಮಗಲ್ಲಿ ಒನ್ ಓಮ್. ಹಾಗಾಗಿ ಏನಾಯಿತು, ಆರ್ ಟು ಒನ್ ಓಮ್ ಆಯಿತು. ಸೊ ಅವ್ರು ಕೇಳಿರೋದು ಏನು, ಸೊ ರೋಧವನ್ನು ಕಂಡುಹಿಡಿಬೇಕು. ನೆಕ್ಸ್ಟ್ ಬಿ ಪ್ರಶ್ನೆ, ಒಂದು ವಿದ್ಯುತ್ ಮಂಡಲದಲ್ಲಿ ರೋಧಕಗಳಾದ ಆರ್ ಒನ್, ಆರ್ ಟು ಮತ್ತು ಆರ್ ತ್ರೀಗಳು ಕ್ರಮವಾಗಿ S five ohm, ten ohm, ಮೂವತ್ತು ಓಮ್ ಬೆಲೆಯನ್ನು ಹೊಂದಿವೆ. ಇವುಗಳನ್ನು ಹನ್ನೆರಡು ವಿಭವಾಂತರವಿರುವಂತಹ ಒಂದು ಶು ಶುಷ್ಕ ಕೋಶಕ್ಕೆ ಸಮಾಂತರವಾಗಿ ಜೋಡಿಸಿದಾಗ ಮಂಡಲದಲ್ಲಿ ಒಟ್ಟು ರೋಧವನ್ನು ಲೆಕ್ಕಾಚಾರ ಹಾಕಿ. ಸೊ ಈಸಿ ಆದಂತಹ ಲೆಕ್ಕ. ಆರ್ ಒನ್ ಫೈವ್ ಓಮ್ ಕೊಟ್ಟಿದ್ದಾರೆ, ಆರ್ ಟು ಟೆನ್ ಓಮ್ ಕೊಟ್ಟಿದ್ದಾರೆ, ಆರ್ ತ್ರೀನು ತರ್ಟಿ ಓಮ್ ಕೊಟ್ಟಿದ್ದಾರೆ, ವಿನು ಕೊಟ್ಟಿದ್ದಾರೆ ಟ್ವೆಲ್ ಓಮ್. ಸೊ ಮಂಡಲದಲ್ಲಿ ಒಟ್ಟು ರೋಧ. ಸೊ ಇಲ್ಲಿ ಸಮಾಂತರವಾಗಿ ಪ್ಯಾರಲ್ ಆಗಿ ಕನೆಕ್ಟ್ ಮಾಡಿರೋದ್ರಿಂದ ನಮಗೆ ಅಲ್ಲಿ ಸೂತ್ರ ಇದೆ one by R P is equals to one by R one plus one plus one by R two plus one by R three. ಅದೇ ಸೀರೀಸಲ್ಲಿ ಕೊಟ್ಟಿದ್ರೆ R one plus R two plus R three ಮಾಡ್ತಿದ್ರಿ. So ಇಲ್ಲಿ ಅವರು ಸಮಾಂತರವಾಗಿ ಕೊಟ್ಟಿರೋದ್ರಿಂದ ಈ ಸೂತ್ರವನ್ನು ಬರೆದುಕೊಂಡು ತದನಂತರ ನೀವು ಇಲ್ಲಿ one by five plus one by ten plus one by thirty ನೀವು ಲಸಹವನ್ನು ತೆಗೆದುಕೊಂಡ್ರೆ ಮೂವತ್ತು ಬರುತ್ತೆ. ಸೊ ಹಾಗಾಗಿ ಆರೈದ್ಲಿ ಮೂವತ್ತು, ಆರು ಪ್ಲಸ್ ಮೂರು ಪ್ಲಸ್ ಒಂದು. ಸೊ ಅಲ್ಲಿಗೆ ನಮಗೆ ಎಷ್ಟಾಯಿತು, ಹತ್ತು ಭಾಗಿಸು ಮೂವತ್ತು, ಒಂದೊಂದು ಕ್ಯಾನ್ಸಲ್, ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆದರೆ one by three. So one by three, one by R P is equal to one by three, just R P is equals to three ohms ಆಯಿತು. ನೆಕ್ಸ್ಟ್ ಸಿಕ್ಸ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಐದು ಅಂಕಕ್ಕೆ ಒಂದು ಪ್ರಶ್ನೆ ಕೇಳಿದರೆ, ಹನ್ನೆರಡನೇ ಪ್ರಶ್ನೆ, ಬೆಳಕಿನ ವಕ್ರೀಭವನ ಎಂದರೇನು? ವಜ್ರದ ವಕ್ರೀಭವನ ಸೂಚ್ಯಂಕ ಟೂ ಪಾಯಿಂಟ್ ಫೋರ್ ಟೂ ಇದೆ, ಈ ಹೇಳಿಕೆಯ ಅರ್ಥವೇನು? ಸೊ ಬೆಳಕಿನ ವಕ್ರೀಭವನ ಅಂದರೆ ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ಎರಡನೇ ಮಾಧ್ಯಮದಲ್ಲಿ ಪ್ರಸರಣದ ದಿಕ್ಕು ಬದಲಾಗ್ತದೆ. ಈ ಮಾಧ್ಯಮವನ್ನ ಬೆಳಕಿನ ವಕ್ರೀಭವನ ಅಂತ ಹೇಳಿ ಕರೆಯಲಾಗ್ತದೆ. ಸೊ ಈ ಹೇಳಿಕೆಯ ಅರ್ಥ ಅಲ್ಲಿ ವಜ್ರದ ಸೂಚ್ಯಾಂಕ ಕೊಟ್ಟಿದ್ದಾರೆ. ಸೊ ಅದು ಬೆಳಕಿನ ವೇಗ, ಗಾಳಿಯಲ್ಲಿನ ಬೆಳಕಿನ ವೇಗ ಮತ್ತು ವಜ್ರದಲ್ಲಿನ ಬೆಳಕಿನ ವೇಗಗಳ ಅನುಪಾತವು ಎರಡು ಇಷ್ಟು ಎರಡು ಪಾಯಿಂಟ್ ನಾಲ್ಕು ಎರಡು ಇದೆ ಅಂತ ಹೇಳಿ ಅರ್ಥ. ನೆಕ್ಸ್ಟ್ ಅದರಲ್ಲಿ ಬಿ ಪ್ರಶ್ನೆ ಕೇಳಿದರೆ, ನಿಮ್ನ ದರ್ಪಣದ ಉಪಯೋಗಗಳೇನು ಮತ್ತು ದರ್ಪಣದ ಸೂತ್ರವನ್ನ ಕೇಳಿದ್ದಾರೆ. ಸೊ ನಿಮ್ನ ದರ್ಪಣವನ್ನ ಟಾರ್ಚ್ಗಳಲ್ಲಿ, ಉಪಸರಣ ತಪಾಸಣಾ ದೀಪಗಳಲ್ಲಿ, ವಾಹನಗಳ ಹೆಡ್ಲೈಟ್ಗಳಲ್ಲಿ ಮತ್ತೆ ಬೆಳಕಿನ ಶಕ್ತಿಶಾಲಿ ಮತ್ತು ಸಮಾಂತರ ಕಿರಣಗಳ ಪುಂಜಗಳಲ್ಲಿ ಪಡೆಯಲು ಬಳಸ್ತಾರೆ. ಮುಖದ ದೊಡ್ಡ ಪ್ರತಿಬಿಂಬ ಪಡೆಯಲು ಕ್ಷೌರ ದರ್ಪಣಗಳಲ್ಲಿ ಬಳಸ್ತಾರೆ. ಮತ್ತೆ ದಂತ ವೈದ್ಯರು ರೋಗಿಗಳ ಹಲ್ಲುಗಳ ದೊಡ್ಡ ಪ್ರತಿಬಿಂಬವನ್ನು ಪಡೆಯಲು ಬಳಸ್ತಾರೆ. ಮತ್ತೆ ಸೌರ ಕುಲುಮೆಗಳಲ್ಲಿ ಸೂರ್ಯನ ಕಿರಣಗಳನ್ನು ಕೇಂದ್ರೀಕರಿಸಲು ದೊಡ್ಡ ನಿಮ್ನ ದರ್ಪಣಗಳನ್ನ ಬಳಸ್ತಾರೆ. ಸೊ ದರ್ಪಣದ ಸೂತ್ರ one by F is equals to one by V plus one by U ಆಗಿರುತ್ತೆ.
ಸೊ ಅರ್ಥ ಆಗಿದೆಯಲ್ಲ? ಇದಿಷ್ಟು ಮಕ್ಕಳ ನಿಮಗೆ ಭೌತ ವಿಜ್ಞಾನದಲ್ಲಿ ಬರುವಂತಹ ಪ್ರಶ್ನೆಗಳು. ನೆಕ್ಸ್ಟ್ ಭಾಗ ಬಿ ರಸಾಯನ ವಿಜ್ಞಾನ. ಇಲ್ಲೂ ಸಹ ಏಳನೇ ಮೇನಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದೆ. ಹದಿಮೂರನೇ ಪ್ರಶ್ನೆ, ತಾಮ್ರ ಮತ್ತು ಸತುವಿನಿಂದ ಮಾಡಲ್ಪಟ್ಟಿರುವ ಒಂದು ಮಿಶ್ರಲೋಹ, ಬೆಸುಗೆ ಲೋಹ, ಕಂಚು, ಹಿತ್ತಾಳೆ, ಕಲೆರಹಿತ ಉಕ್ಕು. ಸೊ ಸರಿಯಾದಂತಹ ಉತ್ತರ ಹಿತ್ತಾಳೆ ಆಗಿರ್ತದೆ. Option C is the right answer. ಹದಿನಾಲ್ಕನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಪರಸ್ಪರ ವರ್ತಿಸಿ ಅಯಾನುಗಳನ್ನ ವಿನಿಮಯ ಮಾಡಿಕೊಳ್ಳಲು ಮತ್ತು ಒಂದು ಪ್ರಕ್ಷೇಪವನ್ನ ಉಂಟು ಮಾಡುವಂತಹ ಪ್ರತಿವರ್ತಕ ಯಾವುದು ಅಂತ ಕೇಳಿದ್ದಾರೆ ಮಕ್ಕಳ. ಸೊ ಇವು ನಾಲ್ಕು ಆಪ್ಷನ್ಸ್ ಅನ್ನು ನೋಡಿ. ಇಲ್ಲಿ ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತೆ ಹೈಡ್ರೋಕ್ಲೋರಿಕ್ ಆಸಿಡ್ ಇದೆ, ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತೆ ಸಲ್ಫ್ಯೂರಿಕ್ ಆಮ್ಲ ಇದೆ, ಸೊ ಅಮೋನಿಯಂ ಆಕ್ಸ್ ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತೆ ಹೈಡ್ರೋಕ್ಲೋರಿಕ್ ಆಮ್ಲ ಇದೆ, ಸೊ ಬೇರಿಯಂ ಕ್ಲೋರೈಡ್ ಮತ್ತು ಅಲ್ ಸೋಡಿಯಂ ಸಲ್ಫೇಟ್ ಇದೆ. ಸೊ ಅವ್ರು ಕೇಳಿರೋದೇನು, ವರ್ ಪ್ರತಿವರ್ತಿಸಿ ಅಯಾನುಗಳನ್ನು ವಿನಿಮಯ ಮಾಡಿಕೊಳ್ಳುವ ಮತ್ತೆ ಪ್ರಕ್ಷೇಪವನ್ನು ಉಂಟು ಮಾಡುವಂಥದ್ದು ಯಾವುದಪ್ಪ ಅಂದ್ರೆ ಆಪ್ಷನ್ ಡಿ ನಲ್ಲಿರುವಂತಹ ಬೇರಿಯಂ ಕ್ಲೋರೈಡ್ ಮತ್ತು ಸೋಡಿಯಂ ಸಲ್ಫೇಟ್ ಆಗಿರುತ್ತೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಸೋಡಿಯಂ ಬೈಕಾರ್ಬೋನೇಟ್ ದುರ್ಬಲ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಆಬ್ವಿಯಸ್ಲಿ ಕಾರ್ಬನ್ ಡೈಆಕ್ಸೈಡ್. ಸೊ ಕೊಟ್ಟಿರೋ ಆಪ್ಷನ್ಸ್ ಅಲ್ಲಿ option A right answer. Next eighth main, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹದಿನಾರನೇ ಪ್ರಶ್ನೆ, ಕಬ್ಬಿಣದ ವಸ್ತುಗಳ ನಶಿಸುವಿಕೆಯನ್ನು ತಡೆಗಟ್ಟುವ ಯಾವುದಾದರೂ ಎರಡು ವಿಧಾನಗಳನ್ನ ಅವರು ಕೇಳಿದ್ದಾರೆ ಮಕ್ಕಳ. ಸೊ ಯಾವುದಪ್ಪ ಅಂತ ಹೇಳಿದ್ರೆ ಬಣ್ಣ ಹಚ್ಚುವುದು, ಎಣ್ಣೆ ಸವರುವುದು, ಗ್ರೀಸ್ ಹಚ್ಚುವುದು, ಗ್ಯಾಲ್ವನೀಕರಣ, ಕ್ರೋಮಿಯಂ ಲೇಪನ ಮತ್ತೆ ಅಯೋಡೀಕರಣ ಮಾಡೋದ್ರಿಂದ, ಆನೋಡೀಕರಣ ಮಾಡೋದ್ರಿಂದ ನಾವು ಕಬ್ಬಿಣದ ವಸ್ತುಗಳನ್ನ ನಶಿಸುವಿಕೆಯನ್ನ ತಡೆಗಟ್ಟಬಹುದು. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಒಂದು ಅನುರೂಪ ಶ್ರೇಣಿಯಲ್ಲಿರುವ ಹೈಡ್ರೋಕಾರ್ಬನ್ ಗುಂಪಿನ ಮೊದಲ ಸದಸ್ಯನ ಅಣುಸೂತ್ರ ಸಿ ಟು ಹೆಚ್ ಫೋರ್ ಇದೇ. ಐದನೇ ಸದಸ್ಯನ ಅಣುಸೂತ್ರ ಕಂಡುಹಿಡಿಯಿರಿ. ಸೊ ಐದನೇ ಮೊದಲನೇದೇ ಅವ್ರೇನು ಹೇಳಿರೋದು ಸಿ ಟು ಎಚ್ ಫೋರ್ ಅಂತ ಹೇಳಿ ಹೇಳಿದ್ದಾರೆ. ಸೊ ಅನುರೂಪ ಶ್ರೇಣಿಗಳಂದ್ರೆ ಪ್ರತಿಯೊಂದು ಮುಂದಿನ ಸದಸ್ಯರಿಗೆ ಒಂದು ಕಾರ್ಬನ್ ಮತ್ತೆ ಎರಡು ಹೈಡ್ರೋಜನ್ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಸೊ ಅವ್ರು ಕೇಳಿರುವಂಥದ್ದೇನು, ಐದನೆಯ ಸದಸ್ಯ. ಸೊ ಹಾಗಾಗಿ ನೀವು ಪ್ರತಿ ಗ್ರೂಪಿಗೆ ಏನು ಮಾಡಬೇಕು, ಸಿ ಎಚ್ ಟು ಅನ್ನು ಆ್ಯಡ್ ಮಾಡ್ತಾ ಹೋಗಿ. ಆ್ಯಡ್ ಮಾಡ್ತಾ ಹೋದರೆ ನಿಮಗೆ ಐದನೆಯ ಸದಸ್ಯ ಸಿ ಟು ಎಚ್ ಟ್ವೆಲ್ ಆಗುತ್ತೆ. ಸೊ ನಿಮಗೆ ಡೈರೆಕ್ಟಾಗಿಯೂ ಸಹ ಬರಿಬೋದು. ಸೊ ಐದನೇ ಗ್ರೂಪಿಗೆ ಅಂತ ಹೇಳಿ ಬಂದಾಗ ಸೊ ಅಲ್ಲಿಗೆ ಹತ್ತು ಹೈಡ್ರೋಜನ್ಗಳು ಜಾಸ್ತಿ ಆಗಿರ್ತದೆ ಮತ್ತೆ ಐದು ಕಾರ್ಬನ್ ಆಟಮ್ಸ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಸಿ ಟು ಹೆಚ್ ಸಿಕ್ಸ್ ಅಂತ ಬರಿಬೋದು, ಹೆಕ್ಸೀನ್ ಅಂತ ಹೇಳಿ ಕರಿತೀವಿ. ಸೊ ಅಥವಾ ಈ ಥರ ಏನಾದರೂ ಬರ್ದಾದ್ರೂ ನೀವು ತೋರಿಸ್ಬೋದು. ನೆಕ್ಸ್ಟ್ ಹದಿನೆಂಟನೇದು, ಕೈಗಾರಿಕೆಗಳಲ್ಲಿ ಥರ್ಮೈಟ್ ಪ್ರಕ್ರಿಯೆಯು ಹಲವಾರು ಅನ್ವಯವನ್ನು ಹೊಂದಿದೆ ಏಕೆ? ಯಾಕೆಂತ ಹೇಳಿದ್ರೆ ಈ ಸ್ಥಾನಪಲ್ಲಟ ಕ್ರಿಯೆಗಳು ಅತಿ ಬಹಿರುಷ್ಣಕ ಮತ್ತೆ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣವನ್ನು ಬಿಡುಗಡೆ ಮಾಡೋದ್ರಿಂದ ಉತ್ಪತ್ತಿಯಾಗುವ ಲೋಹಗಳು ದ್ರವಿತ ಸ್ಥಿತಿಯಲ್ಲಿ ಇರ್ತವೆ.
ನೆಕ್ಸ್ಟ್ ಒಂಬತ್ತನೆಯ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹತ್ತೊಂಬತ್ತನೆಯ ಪ್ರಶ್ನೆ, ಕೆಳಗಿನ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸಿ. ಮೊದಲನೇದು ಫೆರಸ್ ಸಲ್ಫೈಟ್ ಅನ್ನ ಕಾಯಿಸಿದಾಗ ferric oxide plus sulphur dioxide ಮತ್ತೆ ಸಲ್ಫೇಟ್ಗಳು ಉಂಟಾಗ್ತವೆ. ಸೊ ಅದನ್ನು ನಾವು ಸರಿದೂಗಿಸಿ ಬರಿಬೇಕು ಮಕ್ಕಳ. ಸೊ ಇಲ್ಲಿ ನೋಡಿ, ಸೊ ಇಲ್ಲಿ ಟೂ ಎಫ್ ಇ ಇರೋದ್ರಿಂದ ಇಲ್ಲಿ two F E S O four ಆಯಿತು. ಸೊ ಹಾಗಾಗಿ ಇನ್ನು ಕಂಪ್ಲೀಟ್ ಎಲ್ಲ ಬ್ಯಾಲೆನ್ಸ್ ಆಯಿತು. ಸೊ ಇದು ಉಷ್ಣ ವಿಭಜನಾ ಕ್ರಿಯೆ ಆಗಿದೆ. ನೆಕ್ಸ್ಟ್ ಇನ್ನೊಂದು ಕೊಟ್ಟಿದ್ದಾರೆ ನೋಡಿ, ಮೀಥೇನ್ ಅನ್ನ ಕೊಟ್ಟಿದ್ದಾರೆ. ಮೀಥೇನ್ ಆಕ್ಸಿಜನ್ ಜೊತೆ ದಹಿಸಿದಾಗ ಏನಾಗ್ತದೆ? ಕಾರ್ಬನ್ ಡೈಆಕ್ಸೈಡ್ ಮತ್ತೆ ವಾಟರ್, ನೈಸರ್ಗಿಕ ಅನಿಲ ದಹನ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಸಿ ಎಚ್ ಫೋರ್, ಇಲ್ಲಿ ಟೂ ಓ ಟು ಆಗುತ್ತೆ. ಸೊ ಇಲ್ಲಿ ಟೂ ಎಚ್ ಟು ಓ ಆಗುತ್ತೆ. ನೆಕ್ಸ್ಟ್ ಆಲ್ಕಲೈನ್ ಎಂದರೇನು? ಬೆನ್ಸಿನ್ನ ಅಣುಸೂತ್ರ ಮತ್ತು ರಚನಾ ಸೂತ್ರವನ್ನ ಬರೀರಿ. ಸೊ ನೀವು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಆಲ್ಕೇನ್, ಆಲ್ಕೀನ್, ಆಲ್ಕೈನ್. ಸೊ ಇಷ್ಟನ್ನು ನೀವು ಸರಿಯಾಗಿ ನೆನ್ಪಿಟ್ಕೋಬೇಕು. ಸೊ ಆಲ್ಕೈನ್ ಅಂತ ಹೇಳಿದ್ರೆ ಕಾರ್ಬನ್ ಪಣ ಪರಮಾಣುಗಳ ಮಧ್ಯ ದ್ವಿಬಂಧವಿರುವಂತಹ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿಗೆ, ಎರಡು ಬಾಂಡ್ಗಳನ್ನು ಹೊಂದಿರುವಂತಹ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿಗೆ ಆಲ್ಕೈನ್ಗಳು ಅಂತ ಹೇಳಿ ಕರಿತೀವಿ. ಬೆಂಜಿನ ಅಣುಸೂತ್ರ C six H six. So ರಚನಾ ಸೂತ್ರ ಇದಾಗಿರ್ತದೆ. ಸೊ ಇಲ್ಲಿ alternative single and double bonds ಇರುತ್ತೆ, ಕನ್ಫ್ಯೂಷನ್ ಆಗಬೇಡಿ. ನೆಕ್ಸ್ಟ್ ಇಪ್ಪತ್ತೊಂದನೆಯ ಪ್ರಶ್ನೆ, ಅಯಾನಿಕ ಸಂಯುಕ್ತಗಳ ಗುಣಗಳನ್ನ ಬರೆಯಿರಿ ಅಂತ ಹೇಳಿ ಕೇಳಿದರೆ, ಸೊ ಅಯಾನಿಕ ಸಂಯುಕ್ತಗಳು ಅಯಾನಿಕ ಬಂಧಗಳಿಂದ ಉಂಟಾಗಿವೆ, ಇವು ಘನವಸ್ತುಗಳಾಗಿವೆ, ಕರಗುವ ಬಿಂದು ಮತ್ತೆ ಕುದುವ ಕುದಿ ಬಿಂದು ಹೆಚ್ಚಾಗಿರ್ತದೆ, ಮತ್ತೆ ಇವು ನೀರಿನಲ್ಲಿ ಕರಗ್ತವೆ, ಆದರೆ ಸಾವಯವ ದ್ರಾವಕಗಳಲ್ಲಿ ಕರಗೋದಿಲ್ಲ, ಮತ್ತೆ ದ್ರಾವಣ ಸ್ಥಿತಿಯಲ್ಲಿ ವಿದ್ಯುತ್ ವಾಹಕಗಳು ಆಗಿರ್ತದೆ. ಸೊ ಇದೇ ಪ್ರಶ್ನೆಗೆ ನಮಗೊಂದು ಆಪ್ಷನ್ ಅನ್ನ ಕೊಟ್ಟಿದ್ದಾರೆ, ಎರಡರಲ್ಲಿ ಯಾವುದಾದ್ರೂ ಒಂದನ್ನ ಬರಿಬೋದು. ಕಾರಣ ಕೊಡಿ. ಅಲ್ಯೂಮಿನಿಯಂ ಆಕ್ಸೈಡ್ ಅನ್ನ ಉಭಯವರ್ತಿ ಆಕ್ಸೈಡ್ ಅಂತ ಹೇಳಿ ಕರಿತೀವಿ, ಮತ್ತೆ ಕ್ಯಾಲ್ಸಿಯಂ ನೀರಿನ ಮೇಲೆ ತೇಲುತ್ತದೆ. ಯಾಕೆ ಅಲ್ಯೂಮಿನಿಯಂ ಅನ್ನ ಉಭಯವರ್ತಿ ಆಕ್ಸೈಡ್ ಅಂತ ಹೇಳಿ ಕರಿತೀವಿ ಅಂದ್ರೆ, ಇದು ಆಮ್ಲ ಮತ್ತೆ ಪ್ರತ್ಯಾಮ್ಲ ಎರಡರ ಜೊತೆಗೂ ಪ್ರತಿವರ್ತಿಸಿ ಲವಣ ಮತ್ತೆ ನೀರನ್ನ ಉಂಟು ಮಾಡ್ತದೆ. ಹಾಗಾಗಿ ಅದನ್ನ ಉಭಯವರ್ತಿ ಆಕ್ಸೈಡ್ ಅಂತ ಹೇಳಿ ಕರಿತೀವಿ. ಸೊ ನಾವು ಡೈರೆಕ್ಟ್ ಆಗಿ ಈ ರೀತಿನೂ ಕೇಳ್ಬೋದು, ಅಥವಾ ಉಭಯವರ್ತಿ ಆಕ್ಸೈಡ್ಗಳೆಂದರೇನು ಉದಾಹರಣೆ ಕೊಡಿ ಅಂತಲೂ ಕೇಳ್ಬೋದು. ಹಾಗಾಗಿ ಇದನ್ನ ಇಂಪಾರ್ಟೆಂಟ್ ಮಕ್ಕಳ, ಆಮ್ಲ ಮತ್ತೆ ಪ್ರತ್ಯಾಮ್ಲಗಳ ಎರಡರಲ್ಲೂ ಪ್ರತಿವರ್ತಿಸಿದಾಗ ಲವಣ ಮತ್ತೆ ನೀರು ಉಂಟಾಗ್ತದೆ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಕೇಳಿದ್ರೆ ಕ್ಯಾಲ್ಸಿಯಂ ನೀರಿನ ಮೇಲೆ ತೇಲುತ್ತೆ. ಯಾಕೆಂತ ಹೇಳಿದ್ರೆ ಈ ಕ್ರಿಯೆಯಲ್ಲಿ ಉತ್ಪತ್ತಿಯಾದಂತಹ ಆಮ್ಲಗಳೊಂದಿಗೆ ಕ್ಯಾಲ್ಸಿಯಂ ವರ್ತಿಸಿದಾಗ ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಕ್ಯಾಲ್ಸಿಯಂನ ಮೇಲ್ಮೈಗೆ ಅಂಟಿಕೊಳ್ಳುತ್ತವೆ, ಆದ್ರಿಂದ ಕ್ಯಾಲ್ಸಿಯಂ ನೀರಿನ ಮೇಲೆ ತೇಲುತ್ತದೆ.
ಹತ್ತನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಇಲ್ಲಿ ನಮಗೆ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಅದರ ಚಿತ್ರವನ್ನ ಕೇಳಿದರೆ ಮಕ್ಕಳ, ಸೊ ಚಿತ್ರ ಆಲ್ರೆಡಿ ಹೇಳಿದೀವಿ, ಅದನ್ನ ಅಭ್ಯಾಸವನ್ನ ಮಾಡ್ಕೊಂಡಿರಿ, ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇದೆ ನೋಡ್ಕೊಳ್ಳಿ. ಇಪ್ಪತ್ಮೂರನೇ ಪ್ರಶ್ನೆ, sodium carbonate, calcium oxychloride, calcium carbonate, sodium bicarbonate, calcium sulphate hemihydrate ವಸ್ತುಗಳಲ್ಲಿ ಮೊದಲನೇ ಪ್ರಶ್ನೆ, ಕುಡಿಯುವ ನೀರನ್ನ ಕ್ರಿಮಿಮುಕ್ತಗೊಳಿಸಲು ಬಳಸುವ ಸಂಯುಕ್ತ ವಸ್ತು ಯಾವುದು? ಸೊ ಕ್ರಿಮಿಮುಕ್ತಗೊಳಿಸಲು ಇಲ್ಲಿರೋದ್ರಲ್ಲಿ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅಂತ ಹೇಳಿ ಕರಿತೀವಿ ನಾವು ಅದನ್ನ. ಸೊ ಇದನ್ನ ಬಳಸುವಂಥದ್ದು. ಸೊ ನೀವು ಕರೆಕ್ಟಾಗಿ ಬರಿತಾ ಹೋಗಿ ಮಕ್ಕಳ. So calcium oxychloride bleaching powder ಅಂತ ಹೇಳಿ ಕರಿತೀವಿ, C A O C L two. ನನ್ನ ಪ್ರಶ್ನೆ, ಬೆಂಕಿ ಆರಿಸುವ ಸೋಡಾ ಆಸಿಡ್ ಉಪಕರಣಗಳಲ್ಲಿ ಬಳಸುವಂತಹ ಸಂಯುಕ್ತ ವಸ್ತು ಯಾವುದು ಅಂತ ಹೇಳಿ ಕೇಳಿದರೆ, ಸೊ ಅಲ್ಲಿ ಬಳಸುವಂತಹ ಸಂಯುಕ್ತ ವಸ್ತು sodium bicarbonate, N A H C O three, ಅದನ್ನು ಅಡಿಗೆ ಸೋಡಾ ಅಂತ ಹೇಳಿ ಕರಿತೀವಿ. ಆ್ಯಂಡ್ ಲಾಸ್ಟ್ ಒನ್, ವೈದ್ಯರು ಮುರಿದಂತಹ ಮೂಳೆಗಳನ್ನ ಸರಿಯಾದ ಸ್ಥಿತಿಯಲ್ಲಿ ಇರಿಸಿ ಆಧಾರ ಕೊಡಲು ಬಳಸುವಂತಹ ಸಂಯುಕ್ತ ವಸ್ತು ಆಬ್ವಿಯಸ್ಲಿ ಅದು ಪ್ಲಾಸ್ಟರ್ ಆಫ್ ಪ್ಯಾರಿಸ್. ಸೊ ಅದಕ್ಕೆ ಸರಿಯಾದಂತಹ ಉತ್ತರ calcium sulphate hemihydrate, C A S O four of H two O. So ಸೂತ್ರಗಳನ್ನು ಸಹ ಕಲ್ತ್ಕೊಂಡಿರಿ ಮಕ್ಕಳು, ಈ ರೀತಿನೂ ಸಹ ಅವರು ಕೇಳುವ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಕಾಸುವಿಕೆ ಮತ್ತು ಉರಿಯುವಿಕೆಗಳ ನಡುವಣ ವ್ಯತ್ಯಾಸವನ್ನ ಬರೆಯಿರಿ. ಈ ಪ್ರಕ್ರಿಯೆಗಳಿಂದ ಶುದ್ಧ ರೂಪದ ಸತುಲೋಹವನ್ನ ಯಾವ ರೀತಿ ಪಡೆಯಲಾಗ್ತದೆ? ಸೊ ಕಾಯಿಸುವಿಕೆ ಮತ್ತೆ ಇದಕ್ಕೆ ಇರುವಂತಹ ವ್ಯತ್ಯಾಸವನ್ನ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ಸೊ ಇಲ್ಲಿ ಅದುರುಗಳು ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಯಿಸುವ ಪ್ರಕ್ರಿಯೆಗೆ ಕಾಯಿಸುವಿಕೆ ಅಂತಾರೆ. ಇಲ್ಲಿ ಅದಿರುಗಳನ್ನ ಅಧಿಕ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಯಿಸುವ ಪ್ರಕ್ರಿಯೆ. ಇದು ಕಾರ್ಬೋನೇಟ್ ಅದಿರನ್ನ ಆಕ್ಸೈಡ್ ಅನ್ನಾಗಿ ಪರಿವರ್ತಿಸಿ, ಇದು ಇದು ಸಲ್ಫೈಡ್ ಅದಿರುಗಳನ್ನ ಆಕ್ಸೈಡ್ಗಳಾಗಿ ಪರಿವರ್ತಿಸ್ತದೆ. ಸೊ ಅದೇ ಪ್ರಶ್ನೆಗೆ ಅವರು ನಮಗೆ ಕೇಳಿದರೆ ಶುದ್ಧ ಲೋಹವನ್ನ ಯಾವ ರೀತಿ ಪಡೆಯಬಹುದು, ಸತುವಿನ ಲೋಹವನ್ನ ಯಾವ ರೀತಿ ನೀವು ಪಡಿತೀರಾ ಆ ಪ್ರಕ್ರಿಯೆಯಿಂದ ಕೇಳಿದರೆ ಮಕ್ಕಳ. ಸೊ ಇಲ್ಲಿ ಎರಡು ಪ್ರಕ್ರಿಯೆಯಿಂದ ಪಡೆದ ಸತುವಿನ ಆಕ್ಸೈಡ್ ಅನ್ನ ಸೂಕ್ತ ಅಪಕರ್ಷಣಕಾರಿಯೊಂದಿಗೆ ಕಾಯಿಸಬೇಕು. ಅದು ಅಪಕರ್ಷಿಸಲ್ಪಟ್ಟು ಸತು ಎಂಬಂತಹ ಒಂದು ಶುದ್ಧ ಲೋಹ ಉಂಟಾಗ್ತದೆ. ನೆಕ್ಸ್ಟ್ ಹನ್ನೊಂದನೇ ಮೇನ್ ಮಕ್ಕಳ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಾಲ್ಕು ಅಂಕಕ್ಕೆ ಒಂದು ಪ್ರಶ್ನೆ ಇದೆ. ಇಪ್ಪತ್ತೈದನೇ ಪ್ರಶ್ನೆ ಎ ಪ್ರಶ್ನೆ, ಕಾರ್ಬೋ ಹೈಡ್ರೋಕಾರ್ಬೋಹೈಡ್ಸ್ಗಳಲ್ಲಿ ಆದೇಶನ ಕ್ರಿಯೆಯನ್ನು ಒಂದು ಉದಾಹರಣೆಯೊಂದಿಗೆ ವಿವರಿಸಿ. ಸೊ ಇಲ್ಲಿ ಒಂದು ಪ್ರಕಾರದ ಪರಮಾಣುಗಳು ಅಥವಾ ಪರಮಾಣು ಗುಂಪುಗಳು ಇನ್ನೊಂದು ಸ್ಥಾನವನ್ನ ಪಲ್ಲಟಗೊಳಿಸುವ ಕ್ರಿಯೆನೇ ಆದೇಶ ಕ್ರಿಯೆ ಅಂತ ಹೇಳಿ ಕರಿತೀವಿ. ಸೊ ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಹೈಡ್ರೋಕಾರ್ಬನ್ಗಳಿಗೆ ಕ್ಲೋರಿನ್ ಅನ್ನು ಸೇರಿಸಲಾಗ್ತದೆ. ಕ್ಲೋರಿನ್ ಹಂತ ಹಂತವಾಗಿ ಹೈಡ್ರೋಜನ್ ಪರಮಾಣು ಒಂದೊಂದಾಗಿ ಸ್ಥಾನ ಪಲ್ಲಟಗೊಳಿಸ್ತದೆ. ಸೊ ಇಲ್ಲಿ ನೋಡಿ, ಸೊ ಇಲ್ಲಿ ಮೀಥೇನನ್ನು ಕ್ಲೋರಿನ್ ಜೊತೆ ಸೇರಿಸಿದಾಗ ಏನಾಗುತ್ತೆ? ಕ್ಲೋರೋಮೀಥೇನ್ ಆಗಿ ಪರಿವರ್ತನೆ ಆಗುತ್ತೆ, ಎಚ್ ಸಿ ಎಲ್ ಬಿಡುಗಡೆ ಆಗುತ್ತೆ. ಅದೇ ರೀತಿ ಈ ಕ್ಲೋರೋಮೀಥೇನ್ಗೆ ಮತ್ತೆ ಕ್ಲೋರಿನನ್ನು ಸೇರಿಸಿದಾಗ ಅದು ಡೈಕ್ಲೋರೋ ಮೀಥೇನ್ ಆಗುತ್ತೆ. ನೆಕ್ಸ್ಟ್ ಅದೇ ರೀತಿ ಟ್ರೈಕ್ಲೋರೋ ಮೀಥೇನ್, ನೆಕ್ಸ್ಟ್ ಟೆಟ್ರಾಕ್ಲೋರೋ ಮೀಥೇನ್ ಆಗುತ್ತೆ. ಸೊ ಇದು ಒಂದು ಆದೇಶನ ಕ್ರಿಯೆಗೆ ಉದಾಹರಣೆ ಆಗಿರ್ತದೆ ಮಕ್ಕಳ. ಸೊ ಅದೇ ಪ್ರಶ್ನೆಗೆ ಇನ್ನೊಂದು ಸಬ್ ಕ್ವಶನ್ಸ್ ಇದೆ, ಸಾಬೂನನ್ನು ಯಾವ ರೀತಿ ಸ್ವಚ್ಛಗೊಳಿಸುವುದು ಅದ ವಿಕ್ ಅದನ್ನ ವಿವರಿಸಿ ಅಂತ ಕೇಳಿದ್ದಾರೆ. ಸೊ ಇದು ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲ, ಸೋಡಿಯಂ ಅಥವಾ ಪೊಟ್ಯಾಷಿಯಂ ಲವಣಗಳಿಗೆ ಸಾಬೂನು ಅಂತ ಹೇಳಿ ಕರೆಯೋದು. ಸೊ ಈ ಸಾಬೂನಿನಲ್ಲಿ ಎರಡು ತುದಿಗಳಿರ್ತವೆ, ಒಂದು ಅಯಾನಿಕ ತುದಿ, ಇನ್ನೊಂದು ಹೈಡ್ರೋಕಾರ್ಬನ್ ತುದಿ. ಅಯಾನಿಕ ತುದಿ ನೀರಿನೊಂದಿಗೆ ಪರಿವರ್ತಿಸಿದರೆ ಕಾರ್ಬನ್ ತುದಿ ಎಣ್ಣೆ ಅಥವಾ ಜಿಡ್ಡಿನೊಂದಿಗೆ ವರ್ತಿಸ್ತದೆ. ಹೀಗೆ ಸಾಬೂನಿನ ಅಣುಗಳು ಮಿಸೆಲ್ಗಳಂತೆ ರಚನೆಯನ್ನು ಉಂಟು ಮಾಡುತ್ತವೆ ಮತ್ತು ಎಮಲ್ಷನ್ ಅನ್ನು ಉಂಟು ಮಾಡ್ತದೆ. ಹೀಗೆ ಸಾಬೂನಿನ ಮಿಸೆಲ್ ನೀರಿನಲ್ಲಿ ಕೊಳೆಯನ್ನು ಕಿತ್ತು ಹೊರಹಾಕಲು ಸಹಾಯವನ್ನು ಮಾಡ್ತದೆ. ಸೊ ಅದೇ ಪ್ರಶ್ನೆಗೆ ನಮಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಕಾರ್ಬನ್ ಪರಮಾಣುಗಳು ಸಿ ಫೋರ್ ಮೈನಸ್ ಆನಯಾನ್ ಮತ್ತೆ ಸಿ ಫೋರ್ ಪ್ಲಸ್ ಕ್ಯಾಟಯಾನ್ಗಳನ್ನು ಉಂಟು ಮಾಡುವುದಿಲ್ಲ ಏಕೆ? ಇಂಪಾರ್ಟೆಂಟ್. ಸೊ ಯಾಕೆ ಅಂತ ಹೇಳಿದ್ರೆ ಕಾರ್ಬನ್ ನಾಲ್ಕು ಎಲೆಕ್ಟ್ರಾನ್ ಅನ್ನು ಪಡೆದುಕೊಂಡು ಸಿ ಫೋರ್ ಮೈನಸ್ ಆನಯಾನ್ ಅನ್ನು ಉಂಟು ಮಾಡಬಹುದು. ಅದೇ ರೀತಿ ಆರು ಪ್ರೋಟಾನ್ಗಳಿರುವ ಬೀಜ ಕೇಂದ್ರದ ಕೇಂದ್ರವು ಹತ್ತು ಎಲೆಕ್ಟ್ರಾನ್ ಅನ್ನು ಹಿಡಿದಿಟ್ಟುಕೊಳ್ಳುವುದು ಕಷ್ಟ ಸಾಧ್ಯ ಆಗ್ತದೆ. ಅದೇ ರೀತಿ ಕಾರ್ಬನ್ ನಾಲ್ಕು ಎಲೆಕ್ಟ್ರಾನ್ಗಳನ್ನು ಕಳೆದುಕೊಂಡು ಕ್ಯಾಟಯಾನ್ ಉಂಟು ಮಾಡಬಹುದು. ಆದರೆ ಕ್ಯಾಟಯಾನ್ನಿಂದ ಕಾರ್ಬನ್ನಿಂದ ನಾಲ್ಕು ಎಲೆಕ್ಟ್ರಾನ್ಗಳನ್ನು ಹೊರತೆಗೆಯಲು ಹೆಚ್ಚಿನ ಪ್ರಮಾಣದ ಶಕ್ತಿ ಅವಶ್ಯಕತೆ ಇದೆ. ಆದ್ದರಿಂದ ಕಾರ್ಬನ್ ಪರಮಾಣುವನ್ನು ಸಿ ಫೋರ್ ಆನಯಾನ್ ಮತ್ತು ಸಿ ಪ್ಲಸ್ ಕ್ಯಾಟಯಾನ್ ಉಂಟು ಮಾಡೋದು ಇಲ್ಲ. ನೆಕ್ಸ್ಟ್ ಬಿ ಪ್ರಶ್ನೆ, ನೈಟ್ರೋಜನ್ ಅಣು ಮತ್ತು ಈಥೀನ್ ಅಣುಗಳ ಚುಕ್ಕಿ ರಚನೆಯನ್ನ ಕೇಳಿದ್ದಾರೆ ಮಕ್ಕಳ. ಸೊ ನೈಟ್ರೋಜನ್ ಸೊ ಅಲ್ಲಿ ಟ್ರಿಪಲ್ ಬಾಂಡ್ ಆಗುತ್ತೆ. ಸೊ ಅದರ ವೇಲೆನ್ಸಿ ಸೆವೆನ್ ಇರುತ್ತೆ. ಹಾಗಾಗಿ ಇದನ್ನ ನಾವು ಚುಕ್ಕಿ ವಿನ್ಯಾಸ, ಇದು ತ್ರಿಬಂಧವನ್ನು ಉಂಟು ಮಾಡ್ತೇವೆ ನೋಡಿ. ನೆಕ್ಸ್ಟ್ ಈಥೀನ್ ಕೇಳಿದ್ದಾರೆ, C two H four. So ಇದು ಅದರ ಸಂಪೂರ್ಣ ಚುಕ್ಕಿ ಚಿತ್ರವಾಗಿರ್ತದೆ. ಸೊ ಈ ರೀತಿನಾದರೂ ಬರಿಬೋದು ಅಥವಾ ಈ ರೀತಿನಾದರೂ ಬರಿಬೋದು. ಸೊ ಇದಿಷ್ಟು ನಿಮಗೆ ಬಹಳಷ್ಟು ಯೂಸ್ಫುಲ್ ಆಗಿದೆ ಮಕ್ಕಳ. ನನ್ನ ಮುಂದಿನ ವಿಡಿಯೋದಲ್ಲಿ ಜೀವವಿಜ್ಞಾನದಲ್ಲಿ ಬರುವಂಥ ಪ್ರಶ್ನೆಗಳನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.